ಸೊ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Manuraj, ಮಾರ್ಕ್ ಚಿತ್ರದ ನಾಯಕ Manuraj ಮಾತಾಡ್ತಾ ಇದ್ದೀನಿ. ಆ್ಯಂಡ್ ಆಕ್ಟರ್ Manuraj YouTube ಚಾನಲ್ಗೆ ಸ್ವಾಗತ. ನಂದು ನ್ಯೂ ಇಯರ್ ಒಳಗಡೆ first vlog. At any cost ನಾನು ಇವತ್ತು ವಿಡಿಯೋ ಮಾಡೇಬೇಕು ಅಂತಲೇ ಮಾಡ್ತಾ ಇದ್ದೀನಿ. ಸೊ ಫಸ್ಟ್ ವ್ಲಾಗ್ ಇವತ್ತಿಂದನೇ ಸ್ಟಾರ್ಟ್ ಆಗಲಿ. ಸೊ ಏನಂದರೆ, ಸಮಥಿಂಗ್ ಏನಾದರೂ ಶೇರ್ ಮಾಡೋಣ ಅಂತ. ಸೊ ಅಲ್ಟಿಮೇಟ್ಲಿ ಸಪೋಸ್ ಯಾರಾದರೂ ಗೋಲ್ ಇರೋರು, ನೀವೇನಾದರೂ ಮಾಡಬೇಕು, ಸಾಧನೆ ಮಾಡಬೇಕು, ಇನ್ನೊಂದು ಮಾಡಬೇಕು ಅನ್ನೋರಿಗೆ ಒಂದು ಸಜೆಷನ್, ಸ್ಮಾಲ್ ಸಜೆಷನ್ ನನ್ನ ಕಡೆಯಿಂದ ಏನಂದರೆ, ಆ್ಯಂಡ್ ಅದು ಬಂದ್ಬಿಟ್ಟು ನನಗೆ ತುಂಬ ಕಾಡ್ತಾ ಇದೆ. ಸೊ ಫೈನಲಿ ನಾವು ಅದಿಲ್ದಿರ ಏನೂ ಮಾಡೋಕ್ಕಾಗಲ್ಲ. ಸೊ ನೀವೇನೇ ಒಂದು ಸಾಧನೆ ಮಾಡಬೇಕಾದ್ರೆ, ಏನೇ ಒಂದು ಇದು ಮಾಡಬೇಕಂದ್ರೆ, ದಯವಿಟ್ಟು ಯಾರು ಫ್ರೀಯಾಗಿ ಮಾಡೋಕ್ಕೆ ಹೋಗ್ಬೇಡ್ರಿ. ಅಟ್ಲೀಸ್ಟ್ ನೀವು ಸರ್ವೈವ್ ಆಗೋದಕ್ಕಾದರೂ ನಿಮಗೆ ಒಂದು ಸ್ವಲ್ಪ ಆದರೂ ಇನ್ಕಮ್ ಬರ್ತಾ ಇರಬೇಕು. ಸೊ ಫಾರ್ ಎಕ್ಸಾಂಪಲ್, ನಾನೊಂದು ಆ್ಯಕ್ಟ್ರ್ ಆಗಬೇಕು ಅಂದ್ಕೊಳ್ಳಿ. ಸೊ ಆ್ಯಕ್ಟ್ರ್ ಆಗಬೇಕು, ನಾನೊಂದು ಸಿನಿಮಾ ನನಗೆ ಆಫರ್ ಬಂದಿದೆ. ಈಗಲೂ ನನಗೆ ನಿಜ ಹೇಳ್ಬೇಕಂದ್ರೆ ನನಗೆ ಒಂದು ಸಿನಿಮಾದಲ್ಲ ಆಫರ್ ಇದೆ. ನಾನು ಈ ಸಿನಿಮಾ ಮಾರ್ಕ್ ಸಿನಿಮಾ ಆದಮೇಲೆ, ಮಾರ್ಕ್ ಸಿನಿಮಾ ಏನು ಮಾಡಿದ್ದೀನಲ್ಲ, ಅದು ಆ್ಯಕ್ಚುಲಿ ಒಂದು 30-40% ಸಿನಿಮಾ ಶೂಟಿಂಗ್ ಕಂಪ್ಲೀಟ್ ಆಗಿದೆ. ಆ್ಯಂಡ್ ನಾನು ನೆಕ್ಸ್ಟು ಒಳ್ಳೆ ಪ್ರೊಡ್ಯೂಸರ್ ಹುಡುಕ್ತಾ ಇದ್ದೀನಿ. ಯಾಕಂದರೆ ಒಳ್ಳೆ ಕ್ವಾಲಿಟಿ, ಒಳ್ಳೆ ಮ್ಯೂಸಿಕ್ಕು ಅಥವಾ ನಿಮ್ಮದೊಂದು ನೀವು ಅಂದ್ಕೊಂಡಿರೋ ಒಂದು ಕನಸನ್ನ ಅದನ್ನು ಚೆನ್ನಾಗಿ ಎಸ್ಟಾಬ್ಲಿಷ್ ಮಾಡಬೇಕು, ಸಕ್ಕತ್ತಾಗಿ ತೋರಿಸ್ಬೇಕಂದ್ರೆ ನಿಮಗೆ ದುಡ್ಡು ಇಂಪಾರ್ಟೆಂಟು. ಸೊ ಈಗ ನಾನು ಮಾಡಿರೋ ಕ್ವಾಲಿಟಿನ ತುಂಬ ಜನ ಯಾರೋ ಹೇಳ್ತಾ ಇದ್ರು. ತುಂಬ ಜನ ಪ್ರಾಕ್ಟಿಕಲಾಗಿ ನೋಡೋದು ನನಗೂ ಹಂಗೆ ಅನಿಸುತ್ತೆ. ಸೊ ಈ ನೀವೊಂದು 5 ಲಕ್ಷದಲ್ಲಿ ಮಾಡಿರೋ ಸಿನಿಮಾನ ಅಥವಾ 2 ಲಕ್ಷ ಖರ್ಚು ಮಾಡಿರೋ ಟೀಸರ್ಗೆ ನಿಮಗೆ 5 ಕೋಟಿ, 50 ಕೋಟಿ ಸಿನಿಮಾಗೆ ಕಂಪೇರ್ ಮಾಡ್ತಾರೆ. ಸೊ ನಾನು ಸಣ್ಣದಾಗಿ ಒಂದು ಎಕ್ಸಾಂಪಲ್ ಕೊಡಬೇಕಂದ್ರೆ, ಸ್ಲಿಪ್ಪರ್ ಅಥವಾ ಒಂದು ಬಟ್ಟೆ ಅಥವಾ ಓಕೆ, ಒಂದು ಚಿಕ್ಕದಲ್ಲಿ ಕಾರಲ್ಲಿ ಕಂಪೇರ್ ಮಾಡಬೇಕಂದ್ರೆ, ಸೊ ಈಗ ದರ್ಶನ್ ಸರ್ ಆಗಲಿ, ಸುದೀಪ್ ಸರ್ ಆಗಲಿ, ಯಶ್ ಸರ್ ಆಗಲಿ, ಅವರೆಲ್ಲ ದೊಡ್ಡ ದೊಡ್ಡ ಸ್ಟಾರ್ಗಳು. ಅವ್ರ ಹತ್ರ ಇರೋ ಗಾಡಿಗಳೆಲ್ಲ ಬಂದ್ಬಿಟ್ಟು ಹೆಂಗೆ ಅಂದರೆ ಮರ್ಸೆಡೀಸು, BMW, Benz, Rolls Royce, ಆ ಥರ ಕಾರ್ಗಳು ಅವ್ರದ್ದು. ಸೊ ನನ್ನ ಹತ್ರ ಇರೋದು ಬಂದ್ಬಿಟ್ಟು ಮಾರುತಿ 800 ಅಥವಾ ಹಳೆ ಕಾರುಗಳು, ಒಂದು 15 ವರ್ಷದ್ದು ಫುಲ್ ಹಳೆ ಗುಜ್ರಿ ಗಾಡಿ ಥರದ್ದು ಅನ್ನೋ ಥರ ನನ್ನ ಹತ್ರ ಇರೋದು. ಅಂದರೆ 2 ಲಕ್ಷ ಖರ್ಚು ಮಾಡಿರೋದು ಮತ್ತು 10 ಕೋಟಿ, 20 ಕೋಟಿ, 50 ಕೋಟಿ ಖರ್ಚು ಮಾಡಿರೋ ಸಿನಿಮಾ. ಸೊ ನಮ್ಮ ಒಂದು ಹಸಿವು ಅಥವಾ ನಮ್ಮದೊಂದು ಮೈಂಡ್ ಸೆಟ್ಟು ಅಥವಾ ನಮ್ಮದೊಂದು ಕತೆ ಗೋಲ್ ಬಂದ್ಬಿಟ್ಟು ಡೆಸ್ಟಿನಿ ರೀಚ್ ಆಗೋದು. ಸೊ ನಾನು ಮಾಡಿರುವಂತಹ ಒಂದು ಚಿಕ್ಕ ಸ್ಮಾಲ್ ಸಿನಿಮಾನ ನೀವು ಕತೆನ ಹೆಂಗಾದ್ರೂ ಕಂಪೇರ್ ಮಾಡ್ರಿ, ಓಕೆನಾ? ಕತೆ ಅಟ್ ಎನಿ ಕಾಸ್ಟ್ ನಿಮ್ಮ ಕತೆ ಚೆನ್ನಾಗಿಲ್ಲ ಅಂದರೆ ಯಾರು ನೋಡಲ್ಲ ಆ್ಯಂಡ್ ಯಾರು ಇದು ಮಾಡಲ್ಲ. ಕತೆ ಬಗ್ಗೆ ಅಥವಾ ಆ್ಯಕ್ಟಿಂಗ್ ಬಗ್ಗೆ ಅದಕ್ಕೆ ನಾನು ಜವಾಬ್ದಾರು. ಸೊ ಕ್ವಾಲಿಟಿ ನೀವು 2 ಲಕ್ಷ ಖರ್ಚು ಮಾಡಿದ್ರೆ ನಿಮಗೆ ಮಾರುತಿ 800 ಬರೋದು. ನಿಮಗೆ 50 ಲಕ್ಷ ಕೋಟಿ ಖರ್ಚು ಮಾಡಿದ್ರೆ, ನಿಮಗೆ ಕೋಟಿಗಳು ಖರ್ಚು ಮಾಡಿದ್ರೆ ನಿಮ್ಮ ಮರ್ಸಿಡೀಸು, BMW, Benz. So ನನ್ನ ಸಿನಿಮಾನ ಕ್ವಾಲಿಟಿನ ಅವ್ರ ಸಿನಿಮಾ ಕ್ವಾಲಿಟಿಗೆ ಕಂಪೇರ್ ಮಾಡಿಬಿಟ್ಟು ಹೇಳ್ತಾ ಇದ್ರು. ಓಕೆ, ಅವ್ರಿಗೆ ಗೊತ್ತಿಲ್ಲ ಅದ್ರ ಬಗ್ಗೆ.
ಸೊ ಈಗ ನಾನು ಕಂಪೇರ್ ಮಾಡಿದ್ರೂ ಅದೇ ರೇಂಜಿಗೆ ಇರಬೇಕು ಅಂದರೆ ಈಗ ನನಗೆ ಅಮೌಂಟ್ ಅಂದರೆ ಪ್ರೊಡ್ಯೂಸರ್ ರಿಕ್ವೈರ್ಮೆಂಟ್ಸ್ ಇದ್ದಾರೆ. ಸೊ ಅದನ್ನು ನಾನು ಹುಡುಕ್ತಾ ಇದ್ದೀನಿ. ಸೊ ಅದಾದಮೇಲೆ ನಾನು ಕಂಪ್ಲೀಟ್ ಮಾಡ್ತೀನಿ. ಸೊ ಸಣ್ಣದಾಗಿ ಎಕ್ಸಾಂಪಲು, ನಂದು ಮಾರುತಿ ಕಾರು, ಅವ್ರದ್ದು ರೋಲ್ಸ್ ರಾಯಿ ಅಥವಾ ರೇಂಜ್ ರೋವರು ಆ ಥರ ಇದೆ. ಸೊ ಕಂಪೇರ್ ಮಾಡೋಕೆ ಹೋಗ್ಬೇಡ್ರಿ, ಕತೆನ ಮಾತ್ರ ಕಂಪೇರ್ ಮಾಡಿ. ಸೊ ನನಗೂ ಯಾರಾದರೂ ಒಳ್ಳೆ ಬಜೆಟ್ ಇದು ಮಾಡಿದ್ರೆ ಕ್ವಾಲಿಟಿ ಆರಾಮಾಗಿ ಕೊಡ್ಬೋದು. ಕ್ವಾಲಿಟಿ ಮತ್ತು ಮ್ಯೂಸಿಕ್ಕು ಅದನ್ನೆಲ್ಲ ಇನ್ನೂ ಚೆನ್ನಾಗಿ ಮಾಡಿಸ್ಬೋದು. ನನ್ನ ಹತ್ರ ಇರೋ ಬಜೆಟ್, ನನ್ನ ಹತ್ರ ಲಿಮಿಟ್ ಒಳಗಡೆ ನಾನು ಈ ಥರ ಮಾಡಿದ್ದೀನಿ. ಸೊ ಈಗ ನಾನು ಟ್ರ್ಯಾಕಿಗೆ ಬರ್ತೀನಿ. ಏನಂದರೆ, ನೀವು ಏನೇ ಮಾಡ್ರಿ ಲೈಫ್ ಒಳಗಡೆ, ಓಕೆನಾ, ನೀವು ಒಂಚೂರು ಅರ್ನ್ ಮಾಡಬೇಕಾಯ್ತು. ನೀವು ಕೋಟಿ ಅರ್ನ್ ಮಾಡಬೇಕು, ಲಕ್ಷಗಳು ಅರ್ನ್ ಮಾಡಬೇಕು, ಇನ್ನೊಂದು ಮಾಡಬೇಕು ಅಂತ ನಾನು ಹೇಳಲ್ಲ. ಅಟ್ಲೀಸ್ಟ್ ನಿಮ್ಮ ಬೇಸಿಕ್ ನೀಡು, ನೀವು ನಾಳೆ ಒಂದು ಬಟ್ಟೆ ತೊಗೊಳ್ಬೇಕಂದ್ರೆ 1,000 ರೂಪಾಯಿ. ಸೊ ಆ ಬಟ್ಟೆಗೆ ನಿಮ್ಗೆ ಇರಬೇಕು. ನೀವೆಲ್ಲ ಟ್ರಾವೆಲ್ ಮಾಡ್ಬೇಕು, ಯಾರನ್ನೋ ಡೈರೆಕ್ಟರ್ ಮೀಟ್ ಮಾಡಕ್ಕೆ ಹೋಗ್ತಾ ಇದ್ದೀರಾ, ಆ್ಯಕ್ಟರ್ ಮೀಟ್ ಮಾಡಕ್ಕೆ ಹೋಗ್ತಾ ಇದ್ದೀರಾ, ಒಂದು ಈವೆಂಟ್ಗೆ ಹೋಗ್ತಾ ಇದ್ದೀರಾ, ನಾಳೆ ದಿನ ಇನ್ನೊಬ್ರ ಹತ್ರ ನೀವು ಕಾಸು ಕೇಳ್ಕೊಡ್ದು. ಸೊ ಯಾವುದೇ ಆಗಲಿ ಒಂದು 500 ರೂಪಾಯಿ ನಿಮಗೆ ಟ್ರಾವೆಲಿಂಗ್ ಎಕ್ಸ್ಪೆನ್ಸಸ್ಗೆ ಆಗೋ ಥರ, ಸೊ ಆ ಥರ ನೀವು ಅರ್ನ್ ಮಾಡ್ತಾ ಇರಬೇಕು. ಪ್ರತಿ ಸಲ ನೀವು ಮನೆಯವ್ರ ಹತ್ರ, ಬೇರೆಯವ್ರ ಹತ್ರ, ಇನ್ನೊಬ್ರ ಹತ್ರ ಎಲ್ಲ ಕೇಳಿ ನೀವು ಮಾಡೋದಕ್ಕಾಗಲ್ಲ. ಸೊ ಅದು ಯಾವತ್ತೂ ಜಾಸ್ತಿ ದಿನ ಇರಲ್ಲ. ಸಪೋಸ್ ನೀವೇನಾದರೂ ಅರ್ನ್ ಮಾಡ್ತಾ ಇದ್ದೀರಾ ಅಂದ್ಕೊಳ್ಳಿ, ನೀವು ಅರ್ನ್ ಮಾಡಿಲ್ಲ ಅಂದರೆ ನಿಮ್ಮ ಮನೇಲಿ ಕೂಡ ಮರ್ಯಾದೆ ಇರಲ್ಲ. ಇನ್ನೊಂದು ನೆಕ್ಸ್ಟು, ನೀವು ಯಾವುದೇ ಆಗಲಿ ಇನ್ಕಮ್ ಇಲ್ದಿರ ನೀವು ಏನೇ ಸ್ಟಾರ್ಟ್ ಮಾಡ್ರಿ, ಏನಾದರೂ ಸ್ಟಾರ್ಟ್ ಮಾಡಿ, ಬಿಸ್ನೆಸ್ ಮಾಡಿ, ಇನ್ನೊಂದು ಮಾಡಿ, ಮತ್ತೊಂದು ಮಾಡಿ, ನಿಮಗೆ ಒಂದು ಸ್ಮಾಲ್ ಅಮೌಂಟ್, ಸ್ಮಾಲ್ ಇದ್ರೊಳಗಡೆ ಆದರೂ ನಿಮಗೆ ಇನ್ಕಮ್ ಜನ್ರೇಟ್ ಆಗ್ತಾ ಇರಬೇಕು. ನಿಮ್ಗೆ ಇನ್ಕಮ್ ಅಂದರೆ ಇನ್ಕಮ್ ಏನಾದರೂ ಜನ್ರೇಟ್ ಆಗಿಲ್ಲ ಅಂದರೆ, ನೀವು ಸ್ವಲ್ಪ ಆದರೂ ಅರ್ನ್ ಮಾಡಿಲ್ಲ ಅಂದರೆ ಅದು ಯಾವ ಕೆಲಸನೂ ಅಷ್ಟೇ ಸರ್ವೈವ್ ಆಗೋಕ್ಕೆ ಸಾಧ್ಯನೇ ಇಲ್ಲ, ಅದು ಮುಂದೆ ಹೋಗೋಕ್ಕೆ ಸಾಧ್ಯನೇ ಇಲ್ಲ, ಎಲ್ಲೋ ಹೋಗ್ಬಿಟ್ಟು ಒಂದು ಕಡೆ ನಿಂತ್ಕೊಂಡ್ಬಿಡುತ್ತೆ. ಸೊ ಹಾಗಾಗಿ ಯಾರಾದರೂ ಹೊಸ್ದಾಗಿ ಏನಾದರೂ ಮಾಡೋರಿದ್ರೆ ದಯವಿಟ್ಟು ಫಸ್ಟ್ ನೀವು ಮಾಡ್ತಾ ಮಾಡ್ತಾ ಮಾಡೋದ್ರಲ್ಲೇ ನೀವು ಅರ್ನ್ ಮಾಡ್ಕೊಂಡು ಹೋಗ್ರಿ. ಸೊ ಲಕ್ಷ ಬೇಡ, ಕೋಟಿ ಬೇಡ, 500, 1000, 2000 ಅಟ್ಲೀಸ್ಟ್ ಈ ಥರ ನೀವು ಅರ್ನ್ ಮಾಡ್ಕೊಂಡು ಹೋಗ್ತಾ ಇದ್ರೆ ನಾಳೆ ನಿಮಗೆ ಸಕ್ಸಸ್ ಅನ್ನೋದು ಸಿಕ್ಕೇ ಸಿಗುತ್ತೆ. ನೀವು ಮುಂದೆ ಹೋಗಿ ಸಕ್ಸಸ್ನ ಹುಡ್ಕೊಂಡು ಹೋಗ್ಬೋದು. ಸಪೋಸ್ ನೀವು ಇಲ್ಲ, ನಾನು ಕಾಸೇ ಇಸ್ಕೊಳಲ್ಲ, ನಾನು ಹಿಂಗೆ ಮಾಡ್ತೀನಿ, ಹಿಂಗೆ ಮಾಡ್ಕೊಂಡು ಹೋಗ್ತೀನಿ ಅಂದರೆ ಅದು ಜಾಸ್ತಿ ದಿನ ಇರಲ್ಲ. ಒಂದಲ್ಲ ಒಂದಿನ ಎಲ್ಲದಕ್ಕೂ ಸಾಲ, ಕಷ್ಟ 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 ಅನ್ಕೊಂಡು ಎಲ್ಲೋ ಒಂದ್ ಕಡೆ ಸ್ಟಾಪ್ ಮಾಡ್ತಾ ಇರ್ತೀರ. ಸೊ ಯಾವುದೇ ಆಗಲಿ ಇನ್ಕಮ್ ಅರ್ನ್ ಮಾಡ್ಕೊಂತಾ ಮಾಡ್ಕೊಂತಾ ಮಾಡ್ರಿ. ನಾನೇನು ಬೇರೆ ಕೆಲಸನೇ ಮಾಡಬೇಕು ಅಂತ ಹೇಳ್ತಾ ಇಲ್ಲ. ಈಗ ಆ್ಯಕ್ಟರ್ ಆಗೋರು ಸೊ ಯಾವುದೋ ಸಣ್ಣ ಪುಟ್ಟ ಚಿಕ್ಕ ಪುಟ್ಟ ಕ್ಯಾರೆಕ್ಟರ್ಗಳು, ಇನ್ನೊಂದು ಮತ್ತೊಂದು ಯಾವುದ್ರಲ್ಲಾದ್ರೂ ಒಂದು ಆ್ಯಕ್ಟ್ ಮಾಡ್ಕೊಂಡು ಅರ್ನ್ ಮಾಡ್ಕೊಂಡು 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 ಹೋಗ್ತಾ ಇದ್ರೆ ನೀವು ಒಂದು ಸಕ್ಸಸ್ ಆಗಂಟ ಇದು ಮಾಡ್ತಾ ಇರ್ಬೋದು. ಸೊ ಈಗ ನಾನು ಅಷ್ಟೇ ನ್ಯೂ ಇಯರ್ ದಿನ ಏನು ರೆಸೊಲ್ಯೂಷನ್ ತಗೊಂಡಿದ್ದೀನಿ ಅಂದರೆ, ಸೊ ಅರ್ನ್ ಮಾಡಬೇಕು. ನನಗೆ ಕಮಿಟ್ಮೆಂಟು, ನಾನು ಯಾವುದೋ ಒಂದು ಸ್ಕ್ಯಾಮ್ ಒಳಗಡೆ ಎಲ್ಲ ಸಿಕ್ಕಾಕೊಂಡು ಅದ್ರೊಳಗಡೆ ಸಿಕ್ಕಾಕೊಂಡಿದ್ದೀನಿ. ಹಂಗಾಗಿ ನನಗೆ ಅಟ್ ಎನಿ ಕಾಸ್ಟ್ ಅರ್ನ್ ಮಾಡಬೇಕು. ಅದಕ್ಕೋಸ್ಕರನೇ ನಾನು ಯೂಟ್ಯೂಬ್ ಚಾನಲ್ನ ಮಾಡ್ತಾ ಇದ್ದೀನಿ. ಸೊ ಬಿಡುಗರು ಯಾರೋ ಏನೋ ಮಾತಾಡ್ಕೊತಾರೆ ಅನ್ಕೊಂಡೇ ನಾನು ಹಿಂಗಾಗ್ಬಿಟ್ಟಿದ್ದೀನಿ. ಸೊ ಇನ್ಮೇಲೆಯಿಂದ ನಾನು ಅದೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ನಂದು ಒಂದು ಉದ್ದೇಶ ಬಂದ್ಬಿಟ್ಟು ಒಂದು ಅರ್ನ್ ಮಾಡಬೇಕು, ಒಂದು ಜನಕ್ಕೆ ರೀಚ್ ಆಗಬೇಕು, ನಾನು ಮಾಡಿರೋ ಕೆಲಸಗಳನ್ನ ತೋರಿಸ್ಬೇಕು. ಆ್ಯಂಡ್ ಹೊಸ್ದಾಗಿ ಯಾರೋ ಕನ್ಸು ಕಾಣ್ತಾ ಇರ್ತಾರೆ, ನಾನು ಇಂಡಸ್ಟ್ರಿಗೆ ಬಂದ್ಬಿಡ್ತೀನಿ, ಎಷ್ಟು ಈಸಿ ಆಗೈತೆ ಹಿಂಗೆ ಹಿಂಗೆ ಅನ್ನೋರಿಗೆ ನನ್ನ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ತಾ ಇರ್ತೀನಿ. ಅವ್ರಿಗೂ ಅಷ್ಟೇ ಗೊತ್ತಾಗಲಿ, ಓ ಸಿನಿಮಾ ಇಂಡಸ್ಟ್ರಿ ಅಂದರೆ ಹಂಗಲ್ಲ, ಹೋದ ತಕ್ಷಣ ಚಾನ್ಸ್ ಸಿಕ್ಕಲ್ಲ, ಕಷ್ಟಗಳು ಹೆಂಗಿರುತ್ತೆ, ಏನು ಎತ್ತ ಅನ್ನೋದು ಅಟ್ಲೀಸ್ಟ್ ಒಬ್ಬರನ್ನ ನೋಡಿ ತಿಳ್ಕೊಂಡಾದ್ರೂ ಬರಲಿ ಅನ್ನೋದು ನನ್ನ ಉದ್ದೇಶ. ಆ್ಯಂಡ್ thank you guys, ಯಾರ್ಯಾರು ನೋಡ್ತಾ ಇದ್ರೋ ಅವರೆಲ್ಲ ನೋಡಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ. ನಂದು ಪ್ರಾಬ್ಲಮ್ಸ್ ಇದೆ, ನಾನು ಹೇಳ್ತಾ ಇರ್ತೀನಿ. Thank you guys, bye bye.